ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ನನ್ನ ಚಾನಲ್ Tech for Kannadigas YouTube ಚಾನಲ್ಗೆ ಸ್ವಾಗತ. ನೀವೇನೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ರೆ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕೋ ವಿಡಿಯೋದ ನಿಮಗೆ ನೋಟಿಫಿಕೇಶನ್ ಸೆಂಡ್ ಆಗಬೇಕು ಅಂದರೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸೊ ನಾನು ಈ ವಿಡಿಯೋದಲ್ಲಿ ಸುಮಾರು 4-3 ದಿನದಿಂದ ಕಂಟಿನ್ಯೂಸ್ ಆಗಿ ಬರೀ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲೂ ತುಂಬ ಟ್ರೆಂಡ್ ಆಗಿ ಈ ಟಾಪಿಕ್ ಓಡಾಡ್ತಾ ಇದೆ. ಏನಪ್ಪಾ ಅಂದರೆ, ತುಂಬ ಈ ಟಾಟಾ ಮತ್ತು BSNL ಅವ್ರದ್ದು ಕೊಲಾಬ್ರೇಟ್ ಆಗಿ ನಿಮಗೆ ರೀಚಾರ್ಜ್ ಪ್ಲ್ಯಾನು ತುಂಬ ಕಡಿಮೆಗೆ ಸಿಗುತ್ತೆ. ಮತ್ತು ಇದೇ ಥರದ್ದು ತುಂಬ ನ್ಯೂಸ್ಗಳು ಮತ್ತು ತುಂಬ ಜನ BSNLಗೆ ಪೋರ್ಟ್ ಆಗ್ತಿರೋ ನ್ಯೂಸ್ಗಳನ್ನು ಕೂಡ ತುಂಬ ನೋಡ್ತಾ ಇರ್ತಾರೆ. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ತುಂಬ ಹೈಲೈಟ್ ಆಗಿ ತುಂಬ ಚೆನ್ನಾಗಿ ಟ್ರೆಂಡಿಂಗಲ್ಲಿ ಓಡ್ತಾ ಇದೆ. ಸೊ ಈ ವಿಡಿಯೋದಲ್ಲಿ ಅದ್ರ ಬಗ್ಗೆ ಏನು ಕ್ಲಾರಿಟಿ ಇದ್ರು, BSNL ಮತ್ತು ಟಾಟಾದವ್ರದ್ದು ಏನು ಕೊಲಾಬ್ರೇಟ್ ಆಗಿದ್ರೆ ಅದರಿಂದ ಏನು ಉಪಯೋಗ, ಏನು ಪ್ಲ್ಯಾನಿಂಗಲ್ಲಿ ಇದನ್ನೆಲ್ಲ ಮಾಡ್ತಿದ್ದಾರೆ, ಏನು ವಿಷಯ ಅನ್ನೋದನ್ನ ಈ ವಿಡಿಯೋದಲ್ಲಿ ಪೂರ್ತಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿ ನೋಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ರೆ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಪ್ಪ ಈ ನ್ಯೂಸು BSNL ಅವ್ರದ್ದು ಅಂತ ಹೇಳೋದಾದ್ರೆ, ನಿಮಗೆಲ್ಲ ಗೊತ್ತಿರ್ಬೋದು, BSNL ನಮ್ಮ ಇಂಡಿಯಾದವ್ರದೇ ಟೆಲಿಕಾಂ ಕಂಪನಿ ಇದು. ಸೊ ಸ್ಟಾರ್ಟಿಂಗಲ್ಲಿ ಬಂದಿದ್ದು ನಮ್ಮ ಇಂಡಿಯಾಗೆ ಇದೇ ಟೆಲಿಕಾಂ ಕಂಪನಿ. ಸೊ ಇವಾಗ ಅದು ಅಷ್ಟೊಂದು ಚೆನ್ನಾಗಿ ಓಡ್ತಾ ಇಲ್ಲ. ಅಂದರೆ ಸಬ್ಸ್ಕ್ರೈಬರ್ಸ್ ಅಷ್ಟೊಂದು ನಮ್ಮ ಈ BSNL ಸಿಮ್ಗೆ ಅಷ್ಟೊಂದು ಜನ ಇಲ್ಲ. ಸೊ ಇವಾಗ ಎಲ್ಲ ನೀವು ನೋಡ್ತಿದ್ರೆ, ಇವಾಗಂತೂ ಪ್ರೈಸ್ ಹೈಕಲ್ಲಿ ಸಿಕ್ಕಾಪಟ್ಟೆ ಎಲ್ರಿಗೂ ಕೂಡ ಹೊಡೆತ ಬಿದ್ದಿದೆ. ಅಂದರೆ ನಾರ್ಮಲ್ ಪ್ರೈಸ್ಗೂ ಈಗ ಬರ್ತಾರೋ, ಈಗ 3-4 ಇಯರ್ಸಲ್ಲಿ ಜಿಯೋ ಬಂದಮೇಲೆ ಎಷ್ಟು ಕಡಿಮೆ ಇತ್ತು, ಮತ್ತೆ ಅದೇ ರೀತಿ ವರ್ಷ ವರ್ಷ ಈಗ ಪ್ರೈಸ್ ಹೈಕ್ ಮಾಡ್ತಾ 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 ಈಗ ಎಷ್ಟಕ್ಕೆ ಬಂದಿದೆ ಅಂತ ನಿಮಗೆ ನೋಡ್ತಾ ಇರ್ತೀರ. ಎಲ್ಲ ಪ್ರೈಸ್ಗಳು ಕೂಡ ತುಂಬ ಹೈಕ್ ಆಗಿ ತುಂಬ ಎಲ್ರಿಗೂ ಒಂದು ರೀತಿ ಹೈ ಎಂಡ್ ಆಗಿ 25% ಇನ್ಕ್ರೀಸ್ ಮಾಡಿದ್ರಿಂದ ಸ್ವಲ್ಪ ಎಲ್ರಿಗೂ ಕೂಡ ಬೇಜಾರಾಗಿದೆ. ಸೊ ಇವಾಗ ನಮ್ಮ ಭಾರತದ ಟೆಲಿಕಾಂ ಕಂಪ್ನಿ ಆಗಿರುವಂಥ BSNL, ಅಂದರೆ ಭಾರತ್ ಸಂಚಾರ್ ನಿಗಮ್ ಲಿಮಿಟೆಡ್, ಈ ಕಂಪನಿ ಈಗ ಒಂದು ಹೊಸದಾಗಿ ಒಂದು ಟಾಟಾದವ್ರ ಜೊತೆ ಟೈಅಪ್ ಆಗಿ ಒಂದು ಹೊಸ ಅಲೆನೇ ಸೃಷ್ಟಿ ಮಾಡೋದಕ್ಕೆ ಹೊರಟಿದ್ದಾರೆ. ಏನಂತಂದ್ರೆ ನಿಮಗೆ ಗೊತ್ತಿರ್ಬೋದು, ಟಾಟಾದವ್ರದ್ದು ಒಂದು IT company ಇದೆ. ಟಾಟಾ ಗ್ರೂಪ್ ಅವ್ರದ್ದು ಒಂದು IT company ಯಾವುದಂದ್ರೆ ಟಾಟಾ ಕನ್ಸಲ್ಟೆನ್ಸಿ ಸರ್ವಿಸ್. ಇದು ಟಾಟಾದವ್ರದ್ದು ಒಂದು IT group. ಇವ್ರೇನ್ ಮಾಡಿದ್ದಾರೆ ಅಂದ್ರೆ, ನಿಮ್ಮ BSNL ಅವರ ಜೊತೆ ಕೊಲಾಬ್ರೇಟ್ ಆಗಿ ಸುಮಾರು 15,000 ಕೋಟಿನ ಈ ಟೆಲಿಕಾಂ ಕಂಪ್ನಿಗೆ ಇನ್ವೆಸ್ಟ್ಮೆಂಟ್ ಮಾಡಿ ಒಂದು ದೊಡ್ಡ ಅಲೆನೇ ಸೃಷ್ಟಿ ಮಾಡೋದಕ್ಕೆ ಈಗ ಟೈಅಪ್ ಆಗಿದ್ದಾರೆ. ಸೊ ಇದ್ರದ್ದು ಏನು ವಿಶೇಷತೆ ಅಂದ್ರೆ, ಇದರಲ್ಲಿ 15,000 ಕೋಟಿ ಏನಕ್ಕೆ ಮಾಡ್ತಾ ಇದ್ದಾರೆ, ಇದರಿಂದ ಏನು ಉಪಯೋಗ ಅಂತ ಹೇಳ್ತೀನಿ ಕೇಳಿ. ಮೊದಲನೇದಾಗಿ ಇವರು ಫಸ್ಟು ಈ BSNL ಅವ್ರದ್ದು ಈಗ ನೀವು ನೋಡಿದ್ದೀರಾ, ಆಲ್ಮೋಸ್ಟ್ ಎಲ್ಲ ಕಡೆ ಕೂಡ ಇನ್ನೂ ಅವ್ರದ್ದು 5G ಬಂದೇ ಇಲ್ಲ. 5G ಅವ್ರದ್ದು ರೋಲ್ ಔಟೇ ಕೂಡ ಆಗಿಲ್ಲ. ಈಗ ರೀಸೆಂಟಾಗಿ ಲಾಸ್ಟ್ ಇಯರ್ ಡಿಸೆಂಬರಲ್ಲಿ ಮಾತ್ರ 4G rollout ಆಯಿತು. ಈಗ ಆಲ್ಮೋಸ್ಟ್ ಎಲ್ಲೂ ಕೂಡ, ಅಂದರೆ ಕೆಲವೊಂದು ಸಿಟಿಗಳಲ್ಲಿ ಮಾತ್ರ ಇವಾಗ ಜಸ್ಟು 4G ಸಿಗ್ತಾ ಇರೋದು BSNL. ಆಮೇಲೆ ಸಬ್ಸ್ಕ್ರೈಬರ್ಸು ಕಡಿಮೆ ಇದ್ದಾರೆ. ಮತ್ತೆ ಅದರ 4G ಕೂಡ ಈಗ ಕೆಲವೊಂದು ಪ್ರದೇಶಗಳಲ್ಲಿ ಮಾತ್ರ ಸಿಗ್ತಾ ಇರೋದು. ನಮ್ಮ ಹಳ್ಳಿಗಳ ಸೈಡ್ ಅಂತೂ ಇನ್ನೂ 4G ಕೂಡ ಬಂದೇ ಇಲ್ಲ.
ಸೊ ಅದು ತುಂಬ ಅದು ಬ್ಯಾಕ್ವರ್ಡ್ ಹಿಂದೆ ಹೋಗೋದಕ್ಕೆ ಮೇನ್ ಅದೇ ಕಾರಣನೇ BSNL. ಅಂದರೆ ಇವರು ಅಪ್ಗ್ರೇಡ್ ಆಗ್ತಾ ಇರೋದು ತುಂಬ ಲೇಟು. ಯಾಕಂದರೆ ಇದು ಪೂರ್ತಿ ಹ್ಯಾಂಡ್ ಓವರ್ ನಮ್ಮ ಗೌರ್ಮೆಂಟ್ ಆಗಿರೋದ್ರಿಂದ ಅಪ್ಗ್ರೇಡ್ ಮಾಡಿ ತುಂಬ ಲೇಟ್ ಆಯಿತು. 2G ಬಂದಿದ್ದು ಲೇಟು, 3G ಬಂದಿದ್ದು ಲೇಟು, ಈಗ 4G ಬಂದು ಈಗ 5G ಬೇರೆ ಕಂಪ್ನಿಗಳು, ಟೆಲಿಕಾಮ್ ಕಂಪ್ನಿಗಳು 5Gಗೆ ಬಂದಿದ್ದಾವೆ. ಬಟ್ ಇನ್ನೂ ಕೂಡ ಅವರು 4Gನ ಜಸ್ಟ್ ಈಗ ರೋಲ್ ಔಟ್ ಮಾಡಿ, ಅದು ಮೇನ್ ಮೇನ್ ಸಿಟಿ, ಕೆಲವೊಂದು ಸಿಟಿಗಳಲ್ಲಿ ಮಾತ್ರ ಈಗ 4G ಸಿಗ್ತಾ ಇದೆ. ಅದನ್ನ ಬೂಸ್ಟ್ ಮಾಡೋದಕ್ಕೆ, ಅಂದರೆ ಅದನ್ನ ಹೆಚ್ಚಿಸೋದಕ್ಕೆ ಮತ್ತೆ 5Gಗೆ ಬೈ ಫ್ಯೂಚರಲ್ಲಿ 5Gನೂ ಕೂಡ ಚೆನ್ನಾಗಿ BSNL ಸಿಗೋದಕ್ಕೋಸ್ಕರ ಟಾಟಾದವರು ಈ BSNL ಜೊತೆ ಟೈಅಪ್ ಆಗಿದ್ದಾರೆ. ಸುಮಾರು 15,000 ಕೋಟಿ ಕೊಟ್ಟು ಈ BSNLಗೆ, ಈ ಟೆಲಿಕಾಂ ಕಂಪ್ನಿಗೆ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ. ಇಂಡಿಯಾದಲ್ಲಿರುವಂಥ ಪ್ರತಿಯೊಂದು ಜಾಗದಲ್ಲೂ, ಪ್ರತಿಯೊಂದು ಹಳ್ಳಿಯಲ್ಲೂ ಕೂಡ 4G high ಸ್ಪೀಡಲ್ಲಿ ಸಿಗಬೇಕು ಅನ್ನೋ ಉದ್ದೇಶದಿಂದ ಈ ಪ್ರಾಜೆಕ್ಟ್ನ ಕೈಗೆತ್ಕೊಂಡಿರೋದು. ಇವಾಗ ಹೇಗೆ ನಮಗೆ ಜಿಯೋ ಮತ್ತು ಏರ್ಟೆಲ್ ಅಲ್ಲಿ ಎಷ್ಟು ಚೆನ್ನಾಗಿ 4G ಮತ್ತು 5G ಎಲ್ಲ ಸಿಗ್ತಿದೆ, ಆ ಲೆವೆಲ್ಗೆ 4G network connect ಮಾಡಬೇಕು ಮತ್ತು ಫ್ಯೂಚರಲ್ಲಿ 5Gನ ಬೇಗ ಇಂಡಿಯಾದಲ್ಲಿ BSNL ಸಿಮ್ಗೂ ಸಿಗೋ ಥರ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಪ್ರಾಜೆಕ್ಟ್ನ ಕೈಗೆತ್ಕೊಂಡಿದ್ದಾರೆ. ಈ ಟೈಅಪ್ ಆದಮೇಲೆ ಸುಮಾರು BSNL almost ಎಲ್ಲ ಕಡೆ ಈಗ ಸುಮಾರು 9,000 ಟವರ್ಸ್ಗಳನ್ನ ಆಲ್ರೆಡಿ ಇಟ್ಟಿದ್ದಾರೆ, ಟವರ್ಗಳನ್ನ ಇನ್ಸ್ಟಾಲ್ ಮಾಡಿದ್ದಾರೆ. ಸೊ ಈಗ ತುಂಬಾ ಬೇಗ ಗ್ರೋ ಆಗುತ್ತೆ, ಯಾಕಂದ್ರೆ ಟಾಟಾದವರು ಟೈಅಪ್ ಆಗಿರೋದ್ರಿಂದ ತುಂಬಾ ಬೇಗ ಬೇಗ ನಮಗೆ ಈ BSNL ಕೂಡ ಈಗ ಹೆಂಗೆ ಜಿಯೋ ಮತ್ತೆ ಏರ್ಟೆಲ್ ಸಿಗುತ್ತೆ, ಅದೇ ರೀತಿ ಬೇಗ ಸಿಗೋ ಥರ ಆಗುತ್ತೆ. ಮತ್ತೆ ಇವ್ರದ್ದು BSNLನ ಯಾಕೆ ನಾವು ತುಂಬಾ ಜನ ಪರ್ಚೇಸ್ ಅಂದ್ರೆ ಪೋರ್ಟ್ ಮಾಡ್ಕೊಳ್ಳೋದ್ರಿಂದ ಏನು ಉಪಯೋಗ ಅಂದ್ರೆ, BSNLಗೆ ಯಾಕೆ ಮಾಡಬೇಕು, ಈಗಿರೋದಕ್ಕೆ ಯಾಕೆ ಆಗ್ಬಾರ್ದು, ಯಾಕೆ ಯೂಸ್ ಮಾಡಬಾರ್ದು ಅಂತ ಕೇಳೋದಾದ್ರೆ, BSNL ತುಂಬಾ ಪ್ರೈಸ್ ಕಡಿಮೆ ಇದೆ, ಡೇಟಾದೇ ಆಗಲಿ ಮತ್ತೆ ರೀಚಾರ್ಜ್ ಪ್ಲಾನ್ಗಳೇ ಆಗಲಿ ಸಿಕ್ಕಾಪಟ್ಟೆ ಕಡಿಮೆ ಇದೆ. ನಿಮಗೆ ಒಂದು ಚಾರ್ಟ್ನ ತೋರಿಸ್ತಾ ಇದೀನಿ ನೋಡಿ. ಕಂಪೇರ್ ಮಾಡಿದ್ರೆ ನೀವೇ ಕಂಪೇರ್ ಮಾಡ್ಕೊಳ್ಳಿ, ಇಲ್ಲಿ ಇರೋ ಪ್ರೈಸ್ಗೂ ಮತ್ತೆ ನೀವು ಈಗ ಅಟ್ ಪ್ರೆಸೆಂಟ್ ಏರ್ಟೆಲ್ ಮತ್ತೆ ಜಿಯೋ ಇರೋ ಪ್ರೈಸ್ಗೂ ಎಷ್ಟು ಡಿಫ್ರೆನ್ಸ್ ಇದೆ ಅಂತ. ಸ್ಟಾರ್ಟಿಂಗ್ ಬಂದಾಗ ಇದೇ ಥರ ಇದಾಲೆ ಈ ಥರ ಮಿಸ್ ಆಗಿ ಈ ಥರ ಕಡಿಮೆ, ಈ ರೀತಿ ಕಡಿಮೆ ಬಜೆಟಲ್ಲಿ ಪ್ಲ್ಯಾನ್ಗಳನ್ನ ಕೊಟ್ಟೆ ಈ ರೀತಿ ನಮ್ಮ ಜಿಯೋ ಮತ್ತು ಏರ್ಟೆಲ್, ಜಿಯೋ ಬಂದಿದ್ದೆ ಅದರೇ ಕಾರಣದಿಂದ, ಅದರಿಂದನೇ ಅದು ಇಷ್ಟು ಬೇಗ ಇಷ್ಟು ಜನ ಸಬ್ಸ್ಕ್ರೈಬರ್ಸ್ನ ಹೊಂದಿದ್ದು. ಸೊ ಇದೇ ರೀತಿ ಇದೇ ಹಾದಿಲಿ ಈಗ ನಮ್ಮ BSNL ಅವ್ರು ಕೂಡ ಬಂದಿದ್ದಾರೆ. ಇವರೇನಾದ್ರು ಈಗಿರೋ ಪ್ರೈಸಲ್ಲೇ ನಮ್ಗೇನಾದ್ರು ತುಂಬ ಸ್ಪೀಡಾಗಿ ಸಿಗೋವಂಥ 4G ನೆಟ್ವರ್ಕ್ನ ಕೊಟ್ಟು ಮತ್ತು ಆದಷ್ಟು ಬೇಗ ನಮ್ಮ ಇಂಡಿಯಾದಲ್ಲಿ ಪ್ರತಿಯೊಂದು ಕಡೆ 5Gನೂ ಕೂಡ ಇದೇ ಥರ ಸಿಗೋ ಥರ ಮಾಡಿದ್ರೆ ಆರಾಮಾಗಿ ನಮ್ಮ BSL, ನಮ್ಮ ಗೌರ್ಮೆಂಟ್ ಕಂಪ್ನಿ ಆದಂಥ BSNL ಅವರನ್ನೇ ಇದೇ ಥರ ಈ ಜಿಯೋ ಹೇಗೆ ಪಾಪ್ಯುಲರ್ ಆಯಿತು ಅದೇ ರೀತಿ ನಮ್ಮ BSNL ಕೂಡ ಆಗುತ್ತೆ. ಬಟ್ ಇದು ಆದಷ್ಟು ಬೇಗ ಆದರೆ ಒಳ್ಳೇದು. ಯಾಕಂದರೆ ನೀವೇ ನೋಡ್ತಿದ್ರಿ ಈಗ ಆಲ್ರೆಡಿ ಏರ್ಟೆಲ್ ಮತ್ತು ಜಿಯೋ ಎರಡೂ ಕೂಡ 5G ತುಂಬ ಸ್ಪೀಡಾಗಿ ಮತ್ತು ಅನ್ಲಿಮಿಟೆಡ್ ಕೊಟ್ಟು ಎಲ್ಲ ರೀತಿ ಮಾಡಿದ್ದಾರೆ. ಬಟ್ ಪ್ರೈಸ್ ಜಾಸ್ತಿ ಆಗಿರೋದೇ ನಮಗೆಲ್ಲ ತುಂಬ ಇಂಪ್ಯಾಕ್ಟ್ ಆಗಿರೋಂಥ ಪ್ರಾಬ್ಲಮ್ಮು.
ನಮ್ಮ BSNL ಅವ್ರು ಬಂದರೆ ಪ್ರೈಸ್ ಕೂಡ ಕಡಿಮೆ ಇಟ್ಟರೆ ಇನ್ನೂ ಸಖತ್ತಾಗಿ ಯೂಸ್ ಆಗುತ್ತೆ. ಮತ್ತು ತುಂಬ ಜನಕ್ಕೆ ಈಗ ಹೆಂಗೆ ಜನ ಬೇಗ ಅದಕ್ಕೆ ಜಿಯೋಗೆ ಸ್ವಿಚ್ ಆದ್ರು, ಅದೇ ರೀತಿ BSNLಗೆ ಸ್ವಿಚ್ ಆಗ್ತಾರೆ. ಆಲ್ಮೋಸ್ಟ್ ಈಗ ಉತ್ತರ ಭಾರತ ಸೈಡೆಲ್ಲ ಆಲ್ಮೋಸ್ಟ್ ಈಗ ತುಂಬ ಜನ BSNLಗೆ ಸ್ವಿಚ್ ಆಗ್ತಾ ಇದ್ದಾರೆ. ಸುಮಾರು ಈ ಉತ್ತರಾಖಂಡ ಮತ್ತು ಡೆಲ್ಲಿ, ಈ ಮುಂಬೈ, ಈ ಸ್ಟೇಟ್ಗಳಲ್ಲಿ ಆಲ್ಮೋಸ್ಟ್ ಈಗ ದಿನಕ್ಕೆ 5,000 ಜನ BSNLಗೆ ಪೋರ್ಟ್ ಆಗ್ತಿದ್ದಾರೆ ಅಂತ ನ್ಯೂಸ್ ಕೇಳ್ಪಟ್ಟೆ. ಸೊ ಆ ರೀತಿ ಡೆವಲಪ್ಮೆಂಟು ಆಲ್ ಓವರ್ ಇಂಡಿಯಾದಲ್ಲೇ ಆಗುತ್ತೆ. ಇದು ಬೇಗ ಬರಬೇಕಷ್ಟೇ. ತುಂಬ ಚೆನ್ನಾಗಿ ನೆಟ್ವರ್ಕ್ ಕೊಟ್ಟರೆ ಈಗಲೂ ಕೂಡ ಆರಾಮಾಗಿ ಎಲ್ಲರೂ ಈ ಜಿಯೋ ಹೆಂಗೆ ಸ್ವಿಚ್ ಅದೇ ಥರ ಸ್ವಿಚ್ ಆಗ್ತಾರೆ. ಇದಿಷ್ಟು ಮೇಯ್ನಾಗಿ ಈ ಪ್ರಾಜೆಕ್ಟ್ನ ಮೇನ್ ಉದ್ದೇಶನೇ ಇದು. 15,000 ಕೋಟಿ ಕೊಟ್ಟು ಈ BSNL ನೆಟ್ವರ್ಕ್ನ ಇಂಪ್ರೂವ್ ಮಾಡೋದಕ್ಕೋಸ್ಕರ ಈ ಟಾಟಾದವರು ಟೈಅಪ್ ಆಗಿದ್ದಾರೆ. ಸೊ ಇದು ಬಂದರೆ ನಮಗೆ ತುಂಬ ಒಳ್ಳೇದಾಗುತ್ತೆ. ಇದಿಷ್ಟು ಈ ವಿಡಿಯೋದಲ್ಲಿ ಈ BSNL ಮತ್ತು ಟಾಟಾದವ್ರದ್ದು ವಿಡಿಯೋದಲ್ಲಿ ಮತ್ತು ಟಾಟಾ ಮತ್ತು BSNL ಅವ್ರದ್ದು ನ್ಯೂಸು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ, ನಾನು ಎಕ್ಸ್ಪ್ಲೈನ್ ಮಾಡೋದು ನಿಮಗೆ ಅರ್ಥ ಆಗಿದ್ರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ. ಸ್ವಲ್ಪ ಮಾತಾಡ್ಬೇಕಾದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿರುತ್ತೆ, ದಯವಿಟ್ಟು ಏನಾದರೂ ತಪ್ಪಾಗಿದ್ರೆ ದಯವಿಟ್ಟು ಕ್ಷಮಿಸಿ. ನನ್ನ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ. ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ರೆ ಚಾನಲ್ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ, ಟೇಕ್ ಕೇರ್, ಬಾಯ್.